ಮಂಗಳೂರು ಧರ್ಮಸ್ಥಳ ಮೂಲದ ಏರೋಸ್ಪೇಸ್ ಉದ್ಯೋಗಿ ಉದ್ಯೋಗಿ ನಿಗೂಢವಾಗಿ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇರುವಂತದ್ದು. ಯಾವ ಕಾರಣಕ್ಕಾಗಿ ಸಾವನ್ನಪ್ಪಿದ್ದಾರೆ ಅನ್ನೋದು ಇನ್ನಷ್ಟೇ ಮಾಹಿತಿ ಲಭ್ಯ ಆಗ್ಬೇಕಾಗಿದೆ. ಪಂಜಾಬ್ನಲ್ಲಿ ನಿಗೂಢ ರೀತಿಯಲ್ಲಿ ಸಾವಿಗೀಡಾಗಿದ್ದಾರೆ ಧರ್ಮಸ್ಥಳದ ಆಕಾಂಕ್ಷ. ಪಂಜಾಬ್ಗೆ ತೆರಳಿದ ಆಕಾಂಕ್ಷ ಮನೆಯವರು ಮೇ ಹದಿನೇಳರಂದು ನಡೆದಿರುವಂತಹ ಘಟನೆ ತಡವಾಗಿ ಬೆಳಕಿಗೆ ಬರ್ತಾ ಇದೆ. ಧರ್ಮಸ್ಥಳದ ಬೋಳಿಯಾರ ನಿವಾಸಿಗಳಾದ ಸುರೇಂದ್ರ ಸಿಂಧುದೇವಿ ಮಗಳು ಆಕಾಂಕ್ಷ ಅನ್ನೋದು ಗೊತ್ತಾಗ್ತಾ ಇದೆ. ಪಂಜಾಬಿನ ಫಗ್ವಾಡ ಕಾಲೇಜ್ನಲ್ಲಿ ಉನ್ನತ ಶಿಕ್ಷಣವನ್ನ ಪೂರೈಸಿ ಆರು ತಿಂಗಳ ಹಿಂದೆ ವೃತ್ತಿ ಜೀವನವನ್ನ ಆರಂಭಿಸಿದ್ರು ಆಕಾಂಕ್ಷ ಅವರು. ದೆಹಲಿಯಲ್ಲಿ ಏರೋಸ್ಪೇಸ್ ಎಂಜಿನಿಯರ್ ಆಗಿ ಉದ್ಯೋಗವನ್ನ ಕೂಡ ಮಾಡ್ತಾ ಇದ್ರು. ಜಪಾನಿನಲ್ಲಿ ಉದ್ಯೋಗವನ್ನ ಗಿಟ್ಟಿಸ್ಕೊಂಡಿದ್ರು ಆಕಾಂಕ್ಷ. ಶೈಕ್ಷಣಿಕ ಪ್ರಮಾಣ ಪತ್ರ ಪಡೆಯೋದಕ್ಕೆ ಪಂಜಾಬ್ಗೆ ತೆರಳಿರ್ತಾರೆ. ಶೈಕ್ಷಣಿಕ ಪ್ರಮಾಣ ಪತ್ರ ಪಡೆದ ಮನೆಯವರಿಗೆ ಕರೆ ಮಾಡಿ ಮಾತನಾಡಿದ್ರು ಆಕಾಂಕ್ಷ ಅನ್ನೋದು ಗೊತ್ತಾಗ್ತಾ ಇದೆ. ಆನಂತರ ನಿಗೂಢ ರೀತಿಯಲ್ಲಿ ಆಕಾಂಕ್ಷ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ವಿಚಾರ ಮನೆಯವರಿಗೆ ಗೊತ್ತಾಗಿದೆ. ಪಂಜಾಬ್ಗೆ ಆಕಾಂಕ್ಷ ಮನೆಯವರು ಕೂಡ ತೆರಳಿದ್ದಾರೆ. ಏನಾಯ್ತು, ಯಾಕಾಗಿ ಸಾವನ್ನಪ್ಪಿದ್ರು, ಪಂಜಾಬ್ಗೆ ತೆರಳಿ ಅಲ್ಲಿ ಯಾಕೆ ಸಾವನ್ನಪ್ಪಿದ್ರು ಅನ್ನೋದು ಸಾಕಷ್ಟು ಅನುಮಾನಕ್ಕೆ ಕೂಡ ಕಾರಣ ಆಗ್ತಾ ಇದೆ. ಎಸ್, ಡೀಟೇಲ್ಸ್ ಕೊಡ್ತಾರೆ ನನ್ನ ಕಲೀಗ ಆದಿತ್ಯ, ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಆದಿತ್ಯ, ಆಕಾಂಕ್ಷ ಅವರು ಸಾವನ್ನಪ್ಪೋದಕ್ಕೆ ಕಾರಣವಾದ್ರು ಏನು? ಪಂಜಾಬ್ನಲ್ಲಿ ನಿಗೂಢ ರೀತಿಯಲ್ಲಿ ಯಾವ ರೀತಿಯಾಗಿ ಸಾವನ್ನಪ್ಪಿದ್ರು, ಯಾವಾಗ ಈ ಒಂದು ಪ್ರಕರಣ ಆಗಿರುವಂತದ್ದು ಅಂತ ಹೇಳಿ.
ಎಸ್ ರಮ್ಯಾ, ಧರ್ಮಸ್ಥಳ ಮೂಲದ ಏರೋಸ್ಪೇಸ್ ಉದ್ಯೋಗಿ ಆ ಆಕಾಂಕ್ಷ ಅವರ ನಿಗೂಢ ಸಾವು ಪ್ರಕರಣ ಈಗ ಬೆಳಕಿಗೆ ಬಂದಿರುವಂತದ್ದು. ಇದು ಪ್ರಕರಣ ನಡೆದಿರುವಂತದ್ದು ಮೇ ಹದಿನೇಳರಂದು ತಡವಾಗಿ ಬೆಳಕಿಗೆ ಬಂದಿದೆ. ಯಾಕಂದ್ರೆ ಇದರ ಮುಂಚೆನೆ ಆಗಿತ್ತು ಅಂತ ಹೇಳುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇವರು ಪಂಜಾಬ್ನಲ್ಲಿ ಆ, ಅಂದ್ರೆ ಏರೋಸ್ಪೇಸ್ ಉನ್ನತ ವ್ಯಾಸಂಗವನ್ನು ಕೂಡ ಮಾಡಿದ್ರು. ಬಳಿಕ ಆ, ಅಲ್ಲೇ ಜಾಬ್ ಅನ್ನು ಕೂಡ ಮಾಡುವಂತ ಒಂದು ಆರು ತಿಂಗಳ ಹಿಂದೆ ಜಾಬ್ ಕೂಡ ಗಿಟ್ಟಿಸಿಕೊಂಡಿದ್ರು. ಈ ಹಿನ್ನೆಲೆಯಲ್ಲಿ ಪಂಜಾಬ್ನಲ್ಲಿ ಇವರು ಇರುವಂತದ್ದು. ದೆಹಲಿಯಲ್ಲಿ ಏರೋಸ್ಪೇಸ್ ಇಂಜಿನಿಯರಿಂಗ್ ಉದ್ಯೋಗಿಯಾಗಿ ಆ ಸೇವೆಯನ್ನು ಕೂಡ ಮಾಡ್ತಾ ಇದ್ರು, ಅಲ್ಲಿ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ರು. ಆದ್ರೆ ಆ ಪಂಜಾಬ್ಗೆ ಹೋದಂತಹ ಸಂದರ್ಭದಲ್ಲಿ ಆ ಈ ಒಂದು ಸಾವಾಗಿದೆ. ಅಂದ್ರೆ ಈಗ ಬಲ್ಲಮೂಲಗಳ ಮಾಹಿತಿ ಪ್ರಕಾರ ಮೂರನೇ ಮಹಡಿಯಿಂದ ಅಂದ್ರೆ ಏನು ಬಿಲ್ಡಿಂಗ್ ನ ಮೂರನೇ ಮಹಡಿಯಿಂದ ಬಿದ್ದು ಸಾವನ್ನಪ್ಪಿದ್ದಾರೆ ಅಂತ ಹೇಳುವಂತಹ ಮಾತುಗಳು ಕೂಡ ಕೇಳಿ ಬರ್ತದೆ. ಈಗಾಗಲೇ ಅವರ ಪೋಷಕರು ಆ ಅಂದ್ರೆ ವಿಮಾನದ ಮೂಲಕ ಪಂಜಾಬ್ಗೆ ತೆರಳಿ ತೆರಳಿರುವಂತದ್ದು. ಈಗಾಗಲೇ ತನಿಖೆಯನ್ನು ಕೂಡ ಪೊಲೀಸರು ಕೈಗೊಂಡಿರುವಂತದ್ದು, ಮಾಹಿತಿಯನ್ನು ಕೂಡ ಆ, ಕಲೆ ಹಾಕಿರುವಂತದ್ದು. ಆದ್ರೆ ನಿಗೂಢವಾಗಿ ಆ ಈ ಸಾವು ಯಾಕೆ ಆಗಿದೆ, ಪ್ರಾಪರ್ ಆಗಿ ಈ ಸಾವು ಯಾಕೆ ಆಗಿದೆ ಅಂತ ಹೇಳುವಂತದ್ದು ಇನ್ನಷ್ಟೇ ಗೊತ್ತಾಗ್ಬೇಕಿದೆ. ಯಾಕಂದ್ರೆ ಆ ಮೂಲತಃ ಧರ್ಮಸ್ಥಳ ಬೆಳ್ತಂಗಡಿ ಗ್ರಾಮದ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಗ್ರಾಮದ ಆ ಬೊಳಿಯಾರ್ ನಿವಾಸಿಯಾದಂತಹ ಆಕಾಂಕ್ಷ ಅವರು ಉದ್ಯೋಗದ ನಿಮಿತ್ತ ದೆಹಲಿ ಹೋಗಿದ್ರು. ಬಳಿಕ ಪಂಜಾಬ್ ಕೂಡ ತೆರಳಿದ್ರು. ಈ ಪಂಜಾಬ್ ನಲ್ಲಿ ಮೂರನೇ ಮಹಡಿಯಿಂದ ಬಿದ್ದು
ಶೈಕ್ಷಣಿಕ ಪ್ರಮಾಣ ಪತ್ರವನ್ನ ಪಡೆದುಕೊಂಡಿದ್ರಂತ ಮನೆಯವರಿಗೆ ಕಾಲ್ ಮಾಡಿದಂತಹ ಸಂದರ್ಭದಲ್ಲಿ ಏನ್ ಹೇಳಿದ್ರಂತೆ ಆಕಾಂಕ್ಷ ಅವರು? ಏನಾದ್ರೂ ಮಾತನಾಡುವಂತಹ ಸಂದರ್ಭದಲ್ಲಿ ಗಲಿಬಿಲಿ ಆಗಿದ್ರ ಅಥವಾ ಅವರು ಭಯ ಏನಾದ್ರೂ ಪಟ್ಟಿದ್ರಂತ, ಈ ರೀತಿಯಾದಂತಹ ಪ್ರಸಂಗಗಳೇನಾದ್ರೂ ನಡೆದಿತ್ತಂತ ಅವರ ಮನೆಯವ್ರ ಜೊತೆ ಮಾತನಾಡುವಂತಹ ಸಂದರ್ಭದಲ್ಲಿ ಅನುಮಾನಗಳೇನಾದ್ರೂ ಬಂತಂತ ಅಂತ?
ರಮ್ಯ, ಈಗಾಗಲೇ ಆ ಪೋಷಕರು, ಆ ಆಕಾಂಕ್ಷ ಅವರ ಪೋಷಕರು ಪಂಜಾಬ್ಗೆ ತೆರಳಿರುವಂತದ್ದು. ಆ ಇನ್ನಷ್ಟೇ ಅಂದ್ರೆ ಯಾವ ಕಾರಣಕ್ಕೋಸ್ಕರ ಈ ರೀತಿ ಆಗಿದೆ ಅಥವಾ ಸೂಸೈಡ್ ಅಥವಾ ಏನಾದ್ರೂ ಬೇರೆ ಘಟನೆಗಳು ನಡೆದಿದೆಯಾ ಅಂತ ಹೇಳುವಂತದ್ದು ಇನ್ನಷ್ಟೇ ಗೊತ್ತಾಗ್ಬೇಕಿದೆ. ಯಾಕಂದ್ರೆ ಆ ಏನು ಶೈಕ್ಷಣಿಕ ಪ್ರಮಾಣ ಪತ್ರವನ್ನು ತರ್ಲಿಕ್ಕೆ ಹೋದಂತವರು ನಿಗೂಢವಾಗಿ ಸಾವನ್ನಪ್ಪಿರುವಂತದ್ದು, ಜೊತೆಗೆ ಮೂರನೇ ಮಹಡಿಯಿಂದ ಬಿದ್ದು ಸಾವನ್ನಪ್ಪಿದ್ದಾರೆ ಅಂತ ಹೇಳುವಂತಹ ಬಲ್ಲ ಮೂಲಗಳ ಮಾಹಿತಿ ಕೂಡ ನಮ್ಗೆ ದೊರಕ್ತಿರುವಂತದ್ದು. ಇದು ಯಾವ ಕಾರಣಕ್ಕೆ ಆಗಿದೆ?
ಅಂದ್ರೆ ಅವರು ಎಲ್ಲಿ ಸ್ಟೇ ಮಾಡಿದ್ರು ಅಂತ ಹೇಳಿ, ಪಂಜಾಬ್ನಲ್ಲಿ ಯಾವ ಭಾಗದಲ್ಲಿ ಸ್ಟೇ ಮಾಡಿದ್ರು ಮತ್ತೆ ಎಲ್ಲಿ ಸ್ಟೇ ಮಾಡಿದ್ರು? ಹೋಟೆಲ್ನಲ್ಲಿ ಸ್ಟೇ ಮಾಡಿದ್ರ ಅಥವಾ ಅಪಾರ್ಟ್ಮೆಂಟ್ ನಲ್ಲಿ ಇದ್ರ ಅಥವಾ ಪಿ ಜಿಗಳಲ್ಲಿ ಎಲ್ಲಾದ್ರೂ ಇದ್ಕೊಂಡು ಈ ರೀತಿಯಾಗಿ ಆಗಿದ್ಯಾ, ಏನ್ ಕತೆ ಅಂತ ಹೇಳಿ?
ಈ ಬಗ್ಗೆ ಪೊಲೀಸರು ಕೂಡ ತನಿಖೆಯನ್ನು ನಡೆಸಿದ್ದಾರೆ ರಮ್ಯಾ. ಯಾಕಂತ ಹೇಳಿದ್ರೆ ಪಂಜಾಬ್ನ ಆ ಫಗ್ವಾಡ ಕಾಲೇಜಿನಲ್ಲಿ ಉನ್ನತ ಶಿಕ್ಷಣವನ್ನು ಆರು ತಿಂಗಳ ಹಿಂದೆ ಪೂರೈಸಿದ್ರು. ಆ ಸರ್ಟಿಫಿಕೇಟ್ ಅನ್ನು ತಗೊಂಡ್ ಬರ್ಲಿಕ್ಕೋಸ್ಕರ ಅವರು ಪಂಜಾಬ್ಗೆ.
ರೈಟ್ ಆದಿತ್ಯ, thank you ತಮ್ಮೆಲ್ಲ ಮಾಹಿತಿಗಾಗಿ.